ನನಗೆ ಪ್ರೌಡ್ ಫೀಲ್ ಆಗುತ್ತೆ ಅಫ್ಕೋರ್ಸ್. ಚೆನ್ನಾಗಿ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಅಫ್ಕೋರ್ಸ್. ಒಂದು ಚಾಕ್ಲೇಟ್ ಹೀರೋ ಕನ್ನಡ ಇಂಡಸ್ಟ್ರಿಯಲ್ಲಿ, ಸೊ ಅಫ್ಕೋರ್ಸ್ ತುಂಬಾ ಖುಷಿ ಆಗುತ್ತೆ.
ಚಾಕ್ಲೇಟ್ ಹೀರೋ ಆದ್ರು.
ನನ್ನ ಹೆಂಡತಿ ಹೇಳಿದಾಳೆ ಅಷ್ಟೇ. ಇಲ್ಲ, ಜೂನಿ ಸಿನಿಮಾ ಎಲ್ಲರಿಗೂ ಬಹಳ ಇಷ್ಟ ಆಗ್ ನೋಡಿದವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ತುಂಬಾ ಒಳ್ಳೆ ಮಾತುಗಳು ಬರ್ತಾ ಇದೆ, ಅದೇ ಖುಷಿ. ಬಟ್ ತೀರಾ ಪ್ರಮೋಟ್ ಮಾಡುವಂತ ಶಕ್ತಿ ನಮ್ಮ ತಂಡ ಚಿಕ್ಕ ತಂಡ ಆಗಿರೋದ್ರಿಂದ ಅದೇ ಒಂದು ಹೇಗೆ ಇದನ್ನ ವರ್ಡ್ ಆಫ್ ಮೌತ್ ಜಾಸ್ತಿ ಹೊರಗೆ ಹೋಗ್ಬೇಕು, ಸ್ಪೀಡ್ ಆಗಿ ಹೋಗ್ಬೇಕು ಅನ್ನೋದು ಆಸೆ. Because ತುಂಬಾ ಸಿನಿಮಾಗಳಿರೋದ್ರಿಂದ ನಮಗೆ ಟೈಮ್ ಬಹಳ ಕಡಿಮೆ ಇದೆ, ಟೈಮ್ ಲೀವೇಜೇ ಬಹಳ ಕಡಿಮೆ ಇದೆ, ಥಿಯೇಟರ್ ಸಿಗ್ಬೇಕು. ಸೊ ಹಾಗಾಗಿ ಆದಷ್ಟು ಬೇಗ ವರ್ಡ್ ಆಫ್ ಮೌತ್ ಹೋಗ್ಬೇಕು ಅಂದ್ರೆ ದೇವರ ಹತ್ರ ಪ್ರಾರ್ಥನೆ ಮಾಡ್ಬೇಕಷ್ಟೇ.
ಸರ್, ಜನವರಿ ಸ್ಟಾರ್ಟಿಂಗ್ ಅಲ್ಲೇ ನಿಮ್ದು ಎರಡ್ ಮೂರು ಸಿನಿಮಾ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬರ್ತಾ ಇದೆ ಸಿನಿಮಾಗಳೆಲ್ಲ.
ಫೆಬ್ರವರಿ, ಹೌದು ಹೌದು.
ಹೇಗೆ ಅನಿಸ್ತಿದೆ ಈ
ಸ್ಟ್ರೆಸ್, ಟೆನ್ಷನ್ ಒಟ್ಟೊಟ್ಟಿಗೆ ಬಂದಾಗ ಕಷ್ಟ ಅಲ್ಲ. ಬಟ್ ಅವ್ರದೇ ಆದ ಕ್ಯಾಲ್ಕುಲೇಷನ್ ಇದೆ, ಇದೇ ತಿಂಗಳು ರಿಲೀಸ್ ಆದ್ರೆ ಒಳ್ಳೇದು ಅಂತ. ಅದ್ರ ಜೊತೆ ಬಹಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತದೆ ಫೆಬ್ರವರಿಲಿ. ಸೊ ಅದೇ ಒಂದು ದೊಡ್ಡ ಚಾಲೆಂಜ್, ಹೇಗೆ ಎಲ್ಲ ಸಿನಿಮಾಗಳನ್ನ ಜನರು ನೋಡ್ತಾರೆ ಅನ್ನೋದು ನನಗೆ ಕನ್ಫ್ಯೂಷನ್. ಬಟ್ ಒಳ್ಳೆ ಸಿನಿಮಾಗಳು ಯಾವಾಗಲೂ ಗೆಲ್ಬೇಕು ಅನ್ನೋದು ಆಸೆ. ಎಲ್ಲಾ ಕನ್ನಡ ಚಿತ್ರಗಳು, ಎಲ್ಲ ಒಳ್ಳೆ ಕನ್ನಡ ಚಿತ್ರಗಳು ಗೆಲ್ಬೇಕು, ಆಡಿಯನ್ಸ್ಗಳು ಥಿಯೇಟರ್ ಬಂದು ನೋಡ್ಬೇಕು. Because theatre ಬಂದು ನೋಡಿದ್ರೆ ತಂಡಕ್ಕೆ ಒಂದು ಶಕ್ತಿ ಸಿಗೋದು. ಇಂಥ ಚಿಕ್ಕ ಇಂಥ ಹಂಬಲ್ ಟೀಮ್ಗೆ ಯಾವಾಗ್ಲೂ ಥಿಯೇಟರ್ ಬಂದು ಜನ ನೋಡಿ ಅಪ್ರಿಶಿಯೇಟ್ ಮಾಡಿದ್ರೆ ಅದಕ್ಕೆ ತುಂಬಾ ದೊಡ್ಡ ಶಕ್- ಶಕ್ತಿ ಸಿಗತ್ತೆ. ಅಂಡ್ ಇನ್ನಷ್ಟು ಸಿನಿಮಾಗಳು ನಾವು ಮಾಡ್ಬೋದು. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ನಮ್ ಸಿನಿಮಾ ಅಂತಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದ್ರೆ ದಯವಿಟ್ಟು ಥಿಯೇಟರ್ ಬಂದು ನೋಡಿ, ಸಪೋರ್ಟ್ ಮಾಡಿ.
ಅಲ್ಲ, ಪ್ರಥಮನೇ ಚೆನ್ನಾಗಿತ್ತು. ಅಂದ್ರೆ ರೊಮ್ಯಾನ್ಸ್ಗೆ ರವಿಚಂದ್ರನ್, ಮಾಸ್ಗೆ ಡಿ ಬಾಸ್, ನೀವು ಎರಡು ಮಿಕ್ಸ್ ಇದ್ದೀರಾ ಅಂತ. ಇಲ್ಲಿ ರೊಮ್ಯಾನ್ಸ್ ಆಗಿದೆ, ನೆಕ್ಸ್ಟ್ ಮತ್ಸ್ಯಗಂಧದಲ್ಲಿ
ಇಲ್ಲ, ನಾ ಇವಾಗ ಏನೋ ಬರ್ತಾ ಇದೀನಿ, ಎಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ ಇದಾರೆ, ನಾವು ಅದ್ರ ಆ ಲೆವೆಲ್ಗೆಲ್ಲ. ಬಟ್ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅನ್ನೋ ಆಸೆ ಸರ್, ಅಷ್ಟೇ, ಮತ್ತಿನ್ನೇನಿಲ್ಲ.
ಮೇಡಮ್, ಸ್ಕ್ರೀನ್ ಸರ್, ಸ್ಕ್ರೀನ್ ಮೇಲೆ ರೊಮ್ಯಾಂಟಿಕ್ ಸೀನ್ ಬಂದಾಗ ಮೇಡಮ್ ರಿಯಾಕ್ಷನ್ ಹೇಗೆ?
ಹಾ, ಅದೇ ಭಯ, ಅದಕ್ಕೆ ನಾನು ಥಿಯೇಟರ್ಗೆ ಬಂದಿಲ್ಲ, ಲಾಸ್ಟಿಗೆ ಬಂದಿದ್ದು.
ನಾನು ಹೀಗೆ ಹೀಗೆ ಮಾಡೋದು.
ಬರೀ ವೈಫ್ ಅಲ್ಲ ಇವತ್ತು, ವೈಫ್ ನನ್ನ ಅತ್ತೆನೂ ಬಂದಿದ್ರು, ಹಂಗಾಗಿ ನನಗೆ ಅದಕ್ಕೆ ಥಿಯೇಟರ್ ಒಳಗ್ ಬಂದಿಲ್ಲ ನಾನು. ಕೋಪ ಬಂತ?
ಅಲ್ಲ, ವೈಫು ಅತ್ತಿಗೆ
ಇಲ್ಲ ಅಲ್ಲ,
It's part of
vibe vibe ಬೇರೆ ತರ ವೈಬು.
ಹಾ, ವೈಬ್ ಅದೇ. ಸೊ ಬಟ್ ಅದೇ ಪಾತ್ರಕ್ಕೆ ಬೇಕಾಗಿತ್ತು ಹಂಗಾಗಿ. ಬಟ್
ಸರ್, ಮನೇಲಿ ಯಾವ ತರ ಈ ತರ ಅನುಭವ ಆಗಿದೆಯಾ?
ಅದು ಮನೇಲಿ ನೋಡ್ಕೊಳ್ಳೋಣ.
ಪರ್ಸನಾಲಿಟಿ ಮನೇಲಿ ಯಾವ ತರ ಅನುಭವ ಆಗಿದೆ?
ಇಲ್ಲ ಇಲ್ಲ, ಸ್ಪ್ಲಿಟ್ ಪರ್ಸನಾಲಿಟಿ ಇಲ್ಲ, ಇವಳ್ದು ಒಂದೇ ಪರ್ಸನಾಲಿಟಿ ಯಾವಾಗ್ಲೂ. ಬಟ್ ತುಂಬಾ ಸಪೋರ್ಟಿವ್ ಇದ್ದಾಳೆ, ತುಂಬಾ ಸಪೋರ್ಟಿವ್ ಇದ್ದಾಳೆ, ವೆರಿ ಸಪೋರ್ಟಿವ್. ಹಂಗಾಗಿ ಯಾವ ತರ ಸೀನ್ಸ್ ಬೇಕಾದ್ರೂ ಮಾಡ್ಬೋದು ನಾನು.
ಅಲ್ಲ, ಹುಡುಗಿರಲ್ಲಿ ಪರ್ಸನಾಲಿಟಿ ಬೈ ಡಿಫಾಲ್ಟ್ ಇರುತ್ತೆ.
ಇಲ್ಲ, ಮಾಡ್ಬೋದು.
ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ, ಹೇಗೆ ಅನಿಸ್ತು?
Wow Wow.
wow.
Wow wow wow.
Like wow.
Wow.
Sir, ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಅವ್ರಿಗೆ
ದಯವಿಟ್ಟು ಬನ್ನಿ ಥಿಯೇಟರ್ ಅಲ್ಲಿ ನೋಡಿ. ಆ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ, ನೋಡಿರೋರ್ಗೆ ಇಷ್ಟ ಆಗ್ತಾ ಇದೆ. ಇದನ್ನ ನಿಮ್ಮಲ್ಲಿ ತಲುಪಿಸೋದು ಹೇಗೆ ಅಂತ ನನಗೆ ಗೊತ್ತಾಗ್ತಿಲ್ಲ, ವರ್ಡ್ ಆಫ್ ಮೌತಲ್ಲೇ ಹೋಗ್ಬೇಕು. ಬಟ್ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ದು ಒಳ್ಳೆ ಸಿನಿಮಾ, ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿದೀವಿ. ನೀವು ಬಂದು ಥಿಯೇಟರ್ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಬೇರೆಯವರು ತಿಳಿಸಿ, ಈ ಸಿನಿಮಾನ ಗೆಲ್ಸಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. Thank you.